ಹಾಯ್ ಫ್ರೆಂಡ್ಸ್, ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೇನೆ, ಸೂಪರ್ ಆಗಿದ್ದೇನೆ, ಓಕೆನಾ? ಇವತ್ತಿನ ಸಿಂಪಲ್ ಆದ ರೆಸಿಪಿ ಏನಪ್ಪಾ ಅಂತ ಹೇಳಿದ್ರೆ ಉಪ್ಪಿಟ್ಟು ಮಾಡ್ತಾ ಇದ್ದೇನೆ. ಆಲ್ರೆಡಿ ನಾನು ವೆಜಿಟೇಬಲ್ ಉಪ್ಪಿಟ್ಟು ಯಾವ ಥರ ಮಾಡೋದು ಅಂತಲೂ ನಂದು ಯೂಟ್ಯೂಬ್ ಚಾನಲಲ್ಲಿ ಹಾಕಿದ್ದೇನೆ. ಸೊ ಅದೇ ಥರ ಇವತ್ತು sweet uppittu. ಓಕೆ, ಉಪ್ಪಿಟ್ಟಿಗೆ ವೆಜಿಟೇಬಲ್ ನಾನು ಆ್ಯಡ್ ಮಾಡ್ತಾ ಇಲ್ಲ, ಸೊ ಸ್ವೀಟಾಗಿ ಮಾಡ್ತಾ ಇದ್ದೇನೆ. ಸ್ವೀಟ್ ಅಂದರೆ ತುಂಬ ಸ್ವೀಟು ಅಲ್ಲ, ಸ್ವೀಟ್ ಮತ್ತು ಸ್ಪೈಸಿ ಎರಡು ಮಿಕ್ಸ್ ಮಿಕ್ಸ್ ಆಗಿ ಮಾಡುವಂಥ ರೆಸಿಪಿ ಇದು, ಓಕೆನಾ? ತುಂಬ ಟೇಸ್ಟ್ ಆಗಿರುತ್ತೆ. ತುಂಬ ಜನರಿಗೆ ಉಪ್ಪಿಟ್ಟು ಅಂದ್ರೇ ಆಗಲ್ಲ, ತಿನ್ನೋದು ಇಲ್ಲ. ಆದರೆ ಹೆಸರು ಕೇಳಿದ್ರೇ ಅವರಿಗೆ ಇಷ್ಟ ಆಗಲ್ಲ. ಹಾಗಾಗಿ ಈ ವಿಡಿಯೋನ ಎಷ್ಟು ಜನ ನೋಡ್ತಾರೆ ನೋಡಲ್ವೋ ಅಂತಲೂ ಡೌಟ್ ಇದೆ. ತುಂಬ ಜನರಿಗೆ ಉಪ್ಪಿಟ್ಟು ಅಂದ್ರೇ ಇಷ್ಟ ಇಲ್ಲ, ಓಕೆನಾ? ಆದರೆ ನಾನು ಇವತ್ತು ಮಾಡುವಂಥ ಮೆಥಡಲ್ಲಿ ಒಂದ್ಸಲ ಉಪ್ಪಿಟ್ಟು ಮಾಡಿ ಟ್ರೈ ಮಾಡಿ, ಮಕ್ಕಳಿಗೆಲ್ಲ ತುಂಬ ಇಷ್ಟ ಆಗುತ್ತೆ, ಓಕೆನಾ? ನಿಮ್ಮ ಯಾರೆಲ್ಲ ಸಣ್ಣ ಸಣ್ಣ ಮಕ್ಕಳೆಲ್ಲ ವೆಜಿಟೇಬಲ್ ಹಾಕಿ ಉಪ್ಪಿಟ್ಟು ಮಾಡ್ಕೊಡ್ತೀರಾ, ಬಟ್ ಅವ್ರು ಇಷ್ಟಪಡಲ್ಲ, ತಿನ್ನಲ್ಲ ಅಂಥವ್ರು ಈ ಥರ ಒಂದ್ಸಲ ಟ್ರೈ ಮಾಡಿ, ಡಿಫ್ರೆಂಟ್ ಆಗಿ ತುಂಬ ಈಸಿ ಆಗಿದೆ. ಮನೆಯಲ್ಲೇ ಸಿಗುವಂಥ ಸಿಂಪಲ್ ಐಟಮಲ್ಲೇ ಮಾಡುವಂಥ ಒಂದು ರೆಸಿಪಿ ಆಗಿದೆ, ಓಕೆನಾ? ಸೊ ಯಾವ ಥರ ಮಾಡ್ತೇನೆ ಅಂತ ಹೇಳ್ಕೊಂಡು ಸ್ಟೆಪ್ ಬೈ ಸ್ಟೆಪ್ ಈ ವಿಡಿಯೋದಲ್ಲಿ ಹೇಳ್ಕೊಡ್ತಾ ಇದ್ದೇನೆ. ಅದೇ ಥರ ನನ್ನ ಈ ಯೂಟ್ಯೂಬ್ ಚಾನಲ್ನ ಯಾರು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅವರೆಲ್ಲ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್, ಓಕೆನಾ? ಅದೇ ಥರ ಈ ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ, ಓಕೆ?
ಸೊ ರವೆ ಮೊದಲೇ ಹುರಿದು ತೆಗೆದಿಟ್ಟಿದ್ದೇನೆ ಫ್ರೆಂಡ್ಸ್, ಓಕೆ. ನೋಡ್ತಾ ಇದ್ದೀರಲ್ಲ, ಚೆನ್ನಾಗಿ ಹುರಿದಿಟ್ಟಿದ್ದೇನೆ ನಾನು. ಅದೇ ಪ್ಯಾನಲ್ಲಿ ಇವಾಗ ನಾನು ಉಪ್ಪಿಟ್ಟು ಮಾಡ್ತಾ ಇದ್ದೇನೆ, ಓಕೆನಾ? ಇವಾಗ ಆಯಿಲ್ ಹಾಕ್ತಾಯಿದ್ದೇನೆ. ನಿಮ್ಗೆ ಯಾವುದು ಆಯಿಲ್ ಬೇಕೋ ಅದು ಆ್ಯಡ್ ಮಾಡ್ಕೊಳ್ಳಿ. ಇದು ಆಯಿಲ್ ಚೆನ್ನಾಗಿ ಬಿಸಿ ಆದಮೇಲೆ ಸ್ವಲ್ಪ ಸಾಸಿವೆ ಹಾಕ್ಕೋಬೇಕು. ಸಾಸಿವೆ ಸ್ವಲ್ಪ ಚಿಟಪಟ ಅಂದಾಗ ಅದಕ್ಕೆ ಎರಡು ಬ್ಯಾಡಿಗೆ ಮೆಣಸು ಹಾಕ್ತಾ ಇದ್ದೇನೆ. ಸೊ ಇದು ಚೆನ್ನಾಗಿ ಫ್ರೈ ಆದಮೇಲೆ ಇದಕ್ಕೆ ಒಂದು ಈರುಳ್ಳಿ, ಕರಿಬೇವೆಲೆ, ನಾಲ್ಕೈದು ಹಸಿಮೆಣಸು ಹಾಕಿಬಿಟ್ಟು ಚೆನ್ನಾಗಿ ಫ್ರೈ ಮಾಡಬೇಕು ಫ್ರೆಂಡ್ಸ್, ಓಕೆ. ಇದು ಚೆನ್ನಾಗಿ ಫ್ರೈ ಆದಮೇಲೆ ಸ್ವಲ್ಪ ಉಪ್ಪು ಹಾಕಿದ್ದೇನೆ. ರುಚಿಗೆ ತಕ್ಕ ರುಚಿಗೆ ಬೇಕಾದಷ್ಟು ಉಪ್ಪು ಹಾಕ್ಕೊಳ್ಳಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಓಕೆ. ಇದು ಚೆನ್ನಾಗಿ ಫ್ರೈ ಆಯಿತು ಇವಾಗ ನೋಡ್ತಾ ಇದ್ದೀರಲ್ಲ. ಸೊ ಚೆನ್ನಾಗಿ ಫ್ರೈ ಆದಮೇಲೆ ಇದಕ್ಕೆ ನೀರು ಆ್ಯಡ್ ಮಾಡ್ತಾ ಇದ್ದೇನೆ. ಸೊ ರವೆ ನಾನು ಒಂದು ಕಪ್ ತಗೊಂಡಿದ್ದೇನೆ. ಸೊ ಎರಡು ಕಪ್ಪಷ್ಟು ನೀರು ತ ಹಾಕಿದ್ದೇನೆ, ಓಕೆನಾ? ಎರಡು ಕಪ್ ನೀರು ಹಾಕಿದ್ದೇನೆ. ನೀರು ಹಾಕಿಬಿಟ್ಟು ಇದು ಚೆನ್ನಾಗಿ ಕುದಿ ಬರ್ತಾಯಿದೆ. ಕುದಿ ಬಂದಮೇಲೆ ನಾನು ತೆಂಗಿನಕಾಯಿ ಹಾಕ್ತಾಯಿದ್ದೇನೆ. ಅರ್ಧ ತೆಂಗಿನಕಾಯಿ ತುರಿದಿಟ್ಟಿದ್ದೇನೆ. ಸೊ ಅದನ್ನು ಹಾಕಿದ್ದೇನೆ ಫ್ರೆಂಡ್ಸ್, ಓಕೆನಾ? ಸೊ ಅರ್ಧ ತೆಂಗಿನಕಾಯಿ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದು ಚೆನ್ನಾಗಿ ಕುದಿ ಬರ್ತಾ ಇದೆ ಇವಾಗ ನೋಡ್ತಾ ಇದ್ದೀರಲ್ಲ. ಸೊ ಕುದಿ ಬಂದಮೇಲೆ ಇದಕ್ಕೆ ನಾನೇನು ಹುರಿದಿಟ್ಟಿದ್ದೇನೆ ರವೆ, ಅದನ್ನು ಇದಕ್ಕೆ ಸ್ವಲ್ಪ ಸ್ವಲ್ಪನೇ ಹಾಕ್ತಾ ಮಿಕ್ಸ್ ಮಾಡ್ತಾ ಬರ್ತಾ ಇದ್ದೇನೆ ಫ್ರೆಂಡ್ಸ್, ಓಕೆ. ನೋಡ್ತಾ ಇದ್ದೀರಲ್ಲ, ಈ ಥರ ಸ್ವಲ್ಪ ಸ್ವಲ್ಪ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಸೊ ಇವಾಗ ಎಲ್ಲ ಹಾಕಿದೆ ನಾನು. ಈ ಥರ ಹಾಕಿದ ಮೇಲೆ ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡಿ. ಸೊ ಲಾಸ್ಟಿಗೆ ನಾನು ಶುಗರ್ ಆ್ಯಡ್ ಮಾಡ್ತಾಯಿದ್ದೇನೆ, ಓಕೆನಾ? ಸೊ ಶುಗರ್ ಬಂದುಬಿಟ್ಟು ನಾನು ಒಂದು ಆರು ಸ್ಪೂನ್ ಹಾಕಿದ್ದೇನೆ. ನಿಮಗೆ ಎಷ್ಟು ಸ್ವೀಟ್ ಬೇಕು ನೋಡ್ಕೊಂಡು ಹಾಕ್ಕೊಳ್ಳಿ, ಓಕೆನಾ? ಸೊ ಮೀಡಿಯಮ್ ಸ್ವೀಟ್ ಮಾಡಿ, ಚೆನ್ನಾಗಾಗುತ್ತೆ. ಸೊ ಎಲ್ಲ ಮಿಕ್ಸ್ ಆದಮೇಲೆ ಸ್ವಲ್ಪ ಕ್ಲೋಸ್ ಮಾಡಿಬಿಟ್ಟು ಒಂದು ಟೂ ಮಿನಿಟ್ಸ್ ಇಟ್ಟು ಆಮೇಲೆ ಆಫ್ ಮಾಡಿ, ಓಕೆ. ಇವಾಗ ನೋಡ್ತಾ ಇದ್ದೀರಲ್ಲ, ಪರ್ಫೆಕ್ಟಾಗಿ ಚೆನ್ನಾಗಿ ಬಂದಿದೆ ಉಪ್ಪಿಟ್ಟು, ಓಕೆ. ಚೆನ್ನಾಗಿ ಬಿಡಿ ಬಿಡಿ ಬಿಡಿಯಾಗಿ ಚೆನ್ನಾಗಾಗಿದೆ, ನೋಡ್ತಾ ಇದ್ದೀರಲ್ಲ. ಸೊ.
ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ ಥರ ಬಂದಿದೆ ಉಪ್ಪಿಟ್ಟು ಅಂತ ಹೇಳಿ, ಚೆನ್ನಾಗಿ ಬಂದಿದೆ, ಓಕೆನಾ. ನಾನು ವಿಡಿಯೋದಲ್ಲಿ ತುಂಬ ಶಾರ್ಟಾಗಿ ತೋರಿಸಿದೆ, ತುಂಬ ಲೆಂತಾಗಿ ಆಗುತ್ತೆ ವಿಡಿಯೋ ಅಂತ ಹೇಳ್ಕೊಂಡು ತುಂಬ ಜನರಿಗೆ ತುಂಬ ಲೆಂತ್ ನೋಡೋಷ್ಟು ಪೇಷನ್ಸ್ ಇರಲ್ಲ. ಸೊ ಅದಕ್ಕೋಸ್ಕರ ನಾನು ನಿಮಗೆ ಶಾರ್ಟಾಗಿ ಈ ವಿಡಿಯೋನ ಮಾಡಿ ತೋರಿಸಿದೆ ನಿಮಗೆ, ಓಕೆ. ಸೊ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೇನೆ ಈ ಒಂದು ರೆಸಿಪಿ. ಯಾರಿಗೆಲ್ಲ ಈ ಒಂದು ರೆಸಿಪಿ ಗೊತ್ತಿಲ್ವೋ ಅವರೆಲ್ಲ ಒಂದ್ಸಲ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ, ಓಕೆನಾ. ಸೊ ಒಂದೇ ಥರ ಮಾಡಿ ಮಾಡಿ ಉಪ್ಪಿಟ್ಟು ಯಾವಾಗಲೂ ಉಪ್ಪಿಟ್ಟು ಒಂದೇ ಥರ ಮಾಡ್ತಾಯಿದ್ರೆ ಮಕ್ಕಳು ತಿನ್ನಲ್ಲ, ಯಾರಿಗೂ ಇಷ್ಟ ಆಗಲ್ಲ, ಸೊ ಬೋರ್ ಅನಿಸುತ್ತೆ. ಸೊ ಅದಕ್ಕೋಸ್ಕರ ಡಿಫ್ರೆಂಟ್ ಸ್ಟೈಲಲ್ಲಿ ಮಾಡಿ, ತುಂಬ ಇಷ್ಟ ಆಗುತ್ತೆ, ಓಕೆ. ಅದೇ ಥರ ನಾನು ಈ ವಿಡಿಯೋನ ಯಾರೆಲ್ಲ ಫಸ್ಟಿಂದ ಎಂಡ್ ತನಕ ನೋಡಿದ್ರು ಅವ್ರಿಗೆಲ್ರಿಗೂ ನನ್ನ ಕಡೆಯಿಂದ ಧನ್ಯವಾದ, ಓಕೆ. ಇದೇ ಥರ ಸಪೋರ್ಟ್ ಮಾಡಿ ಫ್ರೆಂಡ್ಸ್, ಓಕೆ. ಬಾಯ್ ಬಾಯ್.